ನಿನ್ನೆ ಕಿತ್ ಬೀಳಂಗ್ ಮಳಿ ಬಂದಿದ್ಕ ನಮ್ ಕಾಲೇಜ್ದಾಗ ವಾಟರ್ ಪಾರ್ಕ್ ಓಪನ್ ಆಗೈತ್ ನೋಡ್ರಿ. ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ಮುಂಜಾನೆ ಮತ್ ಮಳಿ ಸ್ಟಾರ್ಟ್ ಆಗಿತ್ತು. ನಾವ್ ಎದ್ದಿದ್ದು 8:45ಕ್ಕ. ಪಟ್ ಪಟ್ನೆ ರೆಡಿಯಾಗಿ ಪದ್ಧಶ್ರೀ ನಾಷ್ಟಾ ಅದು ಮಾಡಿ ಕಾಲೇಜ್ ಕಡೆ ಹೊಂಟೆವು. ಮುಂದ್ ಬಂದು ರಿಕ್ಷಾ ಹತ್ತಿ ಹೊಂಟಿದೆವು. ದಾರ್ಯಾಗ ಫುಲ್ ನೀರ್ ನಿಂತ್ ಬಿಟ್ಟಾವ್ ನೋಡ್ರಿ. ಕಾಲೇಜ್ ಬರೋಣ ಇಲ್ಲಿ ನೋಡ್ರಿ, ನೀವು ವಾಟರ್ ಪಾರ್ಕ್ ಓಪನ್ ಆಗೈತ್ ನೋಡ್ರಿ. ನಮ್ CR entry fee 10 ರೂಪಾಯಿ ಅಂತೇಳಿ ಅದಕ್ಕ ಸೈಡ್ ದಿಂದ ಹಾಸಿ ಕ್ಲಾಸಿಗೆ ಬಂದೆವು. ಎಲ್ಲಿದ್ದು?
ಬಾಕ್ಸಿಂಗ್ ಆಡಕ್ ಹೊಂಟಾನ ಈಗ.
ಹಾ, ನೋಡುನು ಬಾಡಿ ಸೈಜ್.
ಇವ ಯಾರು?
ಇವ ಯಾರು? ಯಾವಾಗ ಬರ್ತಿರ್ಲಿ ಅಮಾಶಿಗೆ? ವೈನಿ, ನಮ್ಮ ವೈನಿ ಅದ ಆಕಿ. ನಮ್ಮ ಕ್ಲಾಸ್ಮೇಟ್ ಅಕ್ಕನ ಬರ್ಡೇ ಇತ್ತು. ಅದಕ್ಕ ಅಕ್ಕನ ಬರ್ಡೇ ಸೆಲೆಬ್ರೇಷನ್ ಮಾಡಕಂತ ಕೇಕ್ ತಗೊಳಕ್ ಬಂದೆವು. ಬೇಕ್ರಿಗೆ ಬಂದು ಕೇಕ್ ತಗೊಂಡು ಕ್ಲಾಸ್ನಾಗ ಬಂದು ಬರ್ಡೇ ಸೆಲೆಬ್ರೇಷನ್ ಮಾಡಕತ್ತೇವು. ಫೈನಲಿ ಕೇಕ್ ಅದು ಕಟ್ ಆಯ್ತು. ನನಗನ್ಸು ಮಟ್ಟಿಗೆ ಸಮಾಧಾನಲೆ ಬರ್ಡೇ ಕೇಕ್ ಸೆಲೆಬ್ರೇಷನ್ ಆಗಿದ್ದಂದ್ರ ಇದ ಒಂದ ಅನ್ಸುತ್ತಿದೆ. ಅದ್ರಾಗೂ ನಾಗೇ ಇಲ್ಲ, ಇಲ್ಲಾಂದ್ರ ಎಲ್ಲ ಹೊಲಸು ಹಿಡಿಸ್ಬಿಡ್ತಿದ್ದ. ಅಲ್ಲಿಂದ ರಿಕ್ಷಾ ಹತ್ತಿ ನಾ ಬನ್ನಿ ನಪೀದವ್ರ ಮಾಮಾರ್ ಮನಿಗೆ. ಯಾಕಂದ್ರ ನಪೀದ್ ಬಾಯಿನು ಊರಿಗೆ ಹೊಂಟಿದ. ಅಲ್ಲಿಂದ ಅವನ ಜೊತೆ ಗಾಡಿ ಹತ್ತಿ ನಾ ಹೊಂಟೇವ್ ಮನಿ ಕಡೆ. ಇಲ್ಲಿ ಸಿಂದಗಿ ಬೈಪಾಸ್ ಬರೋಣ ಮೀನಾ ತಿನ್ಬೇಕನ್ನಿಸ್ತು. ಅದಕ್ಕ ಎಗ್ ರೈಸ ಮತ್ ಮೀನಾ ತಗೊಂಡು ಶಿಸ್ತಂಗ್ ಬಡುದು ಮ್ಯಾಲೆ ಒಂದ್ ಎಲಿ ತಿಂದು ಹೊಂಟೆವು. ನಿನ್ನೆ ಕಿತ್ ಬೀಳಂಗ್ ಮಳಿ ಬಂದಿದ್ಕ ಹುಕುಮ್ನಾಳ್ ಡೋಣಿ ನೋಡ್ರಿ, ಇಲ್ಲಿ ತುಂಬಿ ತುಳ್ಕಾಡತತಿ. ಅದನ್ನೆಲ್ಲ ನೋಡ್ಕೋತ ನಾ ಬಂದೇವು ಮನಿಗೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.